ಕೋಲಾರ ನಗರ ಠಾಣೆ ಮತ್ತು ಗುಲ್ಪೇಟೆ ಠಾಣೆ ಮತ್ತು ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಹಾಗೆಯೇ ನಮ್ಮ ಕೋಲಾರ ಉಪವಿಭಾಗದ DSP ಸಾಹೇಬರಾದ ನಾಗ್ತಿ ಸಾಹೇಬರು ಸಹ ಬಂದು ಸಾಕಷ್ಟು ಸಲಹೆ ಸೂಚನೆಗಳನ್ನು ನೀಡಿ ಈ ಬಂದೊಂದು ಯಶಸ್ವಿಯುತವಾಗಿ, ಶಾಂತಿಯುತವಾಗಿ ಮುಕ್ತಾಯ ಮಾಡೋ ನಿಟ್ಟಿನಲ್ಲಿ ಸಾಕಷ್ಟು ಸಲಹೆಗಳು ನೀಡಿದ್ದಾರೆ. ಅವರಿಗೂ ಸಹ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಹಾಗೆ ನಮ್ಮ
ಸುಮಾರು ಪರ್ಸೆಂಟ್ ಕೊನ್ನೆ.
ಟೈಮಿಂಗ್ಸ್ ಬೆಳಗ್ಗೆ ಎಷ್ಟು ಗಂಟೆ, ಎಷ್ಟು ಗಂಟೆಗೆ ಅಂತ?
ಬೆಳಿಗ್ಗೆ 6 ಗಂಟೆಯಿಂದ ಸರ್.
ಬೆಳಗ್ಗೆ 6 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ.
ಸಂಜೆ 5 ಗಂಟೆ.
ಇಲ್ಲ, ಕೆಲವರು ಮಧ್ಯಾಹ್ನ ಅಂತ ಹೇಳ್ತಾ ಇದ್ರು, ಮಧ್ಯಾಹ್ನ ರಿಲ್ಯಾಕ್ಸ್ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಮಧ್ಯಾಹ್ನದವರೆಗೂ ಮಾಡೋಣ ಸರ್, ಮಧ್ಯಾಹ್ನ ಮೇಲೆ ರಿಲ್ಯಾಕ್ಸ್ ಮಾಡೋಣ, ಯಾಕಂದ್ರೆ ಹಬ್ಬ ಎಲ್ಲ ಇದೆ.
ಹಬ್ಬ ಇದೆ, ನಾಳೆ ಕಂಟಿನ್ಯೂ.
ಸಂದರ್ಭ ನೋಡ್ಕೊಂಡು ಮಾಡೋಣ.
ಬ್ಯಾಂಕ್ ಹಾಲಿಡೇಸ್ ಕಂಟಿನ್ಯೂ ಇದೆ.
ಅಲ್ಲ, ಬೀದಿ ಬದಿ ಇವರು ತೀರಾ ಬಾಟಮ್.
ನಾನು ಹೇಳೋದು ಬೀದಿಗೆ ನೋಡಿ.
ಹೌದು ಸರ್, ಬಿಡಿ ಸರ್. ಅದು ನಮಗೆಲ್ಲ ಗೊತ್ತಿರೋದು.
ಮ್ಯಾಕ್ಸಿಮಮ್ ನಡೀತದೆ. ಮಾಲ್ ತಗೊಂಡ್ಬಂದು ಬೀದಿಲಿ ಹಾಕೊಂಡು ಕಾಯ್ತಾ ಇರೋರಿಗೆ ಒಂದಿನ ಆದ್ರೂ ಒಂದಷ್ಟು ಹಣ್ಣು, ತರಕಾರಿ
3 ಗಂಟೆ ಆದ್ಮೇಲೆ ಲಿಬ್ರಲ್ ಆಗಿ ಮಾಡ್ಬೋದು.
ಹಾಳಾಗೋಯ್ತದೆ.
ಹಾಗೆಯೇ
2 ಗಂಟೆವರೆಗೂ ನೋಡಿ, 2 ಗಂಟೆ.
ಠಾಣೆ ಮತ್ತು ಕೋಲಾರ ಠಾಣೆ PI ಅವರು ಬಂದಿದ್ದಾರೆ, ಅವರಿಗೂ ಸಹ ಅಭಿನಂದನೆಗಳು. ಎಲ್ಲಕ್ಕಿಂತ ಮುಖ್ಯವಾಗಿ ತಮ್ಮ ಅಮೂಲ್ಯ ಬದಿಗಿಟ್ಟು ನಮ್ಮ ಜೊತೆಗೆ ಬಂದು ಹಾಜರಾಗಿ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದೀರಿ.
2 ಗಂಟೆ ಸರ್.
ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಅಭಿನಂದನೆಗಳು. ನಾಳೆ ಬಂದು ಶಾಂತಿಯುತವಾಗಿ, ಯಶಸ್ವಿಯುತವಾಗಿ ಮುಕ್ತಾಯವಾಗಲಿ.
ಆಮೇಲೆ ದಯವಿಟ್ಟು KSRTC union ಇಂದ ದಯವಿಟ್ಟು ಸಂಜೆ ಒಳಗಡೆ, ಬೆಳಗ್ಗೆ ಮಾಡುವ ಉದ್ದೇಶ ನೀವು ಪ್ರಿಪೇರ್ ಆಗಲಿ ಅಂತ ಸಂಜೆ ಒಳಗಡೆ.
ಅದೇ ರೀತಿ ತಾವು ಬಂದ್ಗೆ ಕಾಲ್ ಮಾಡಿದ್ರೆ ಅದನ್ನು ನಾವು ಸ್ವಾಗತ ಮಾಡ್ತೀವಿ. ಆದರೆ ಅದು ನೆಕ್ಸ್ಟ್ ಮಾತನ್ನು ತಮಗೆಲ್ಲರಿಗೂ ಕೂಡ ಮೊದಲನೇದಾಗಿ ನಾವು ನಿನ್ನೆ ಹೇಳಿದ್ದು ನಿಮ್ಗೆ ಇವತ್ತು ಮೀಟಿಂಗ್ ಇದೆ ಅಂತೇಳಿ ಒಂದು ಕೆಲಸ ಕಾರ್ಯ ಎಲ್ಲ ಬಿಟ್ಟು ಅವರು ಹೇಳ್ತಾ ಇದ್ರು 10 ಗಂಟೆಗೆ ಹೋಗ್ಬೇಕು ಸರ್ ಅಂತೇಳಿ. ಒಂದು ಜಾಸ್ತಿ ದಿನ ಟೈಮ್ ತಗೊಳ್ಳೋದಿಲ್ಲ, ಒಂದು ಕಾಲು ಗಂಟೆಗೆ ಬೇಗ ಮುಗಿಸೋಣ. ನಮಗೆ ಬೇರೆ ಬೇರೆ ಕೆಲಸ ಇರ್ತವೆ. ಹಾಗಾಗಿ ತಾವೆಲ್ಲ ಬಂದಿದ್ದಕ್ಕೆ ತಮ್ಮೆಲ್ಲರೂ ಕೂಡ ನಾನು ನಮ್ಮ ಕೋಲಾರ ಜಿಲ್ಲಾ ಪೊಲೀಸ್ ವತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಮ್ಮ ಈ ಕಾರ್ಯಕ್ರಮ, ನಮ್ಮ ಈ ಸಭೆಗೆ ನಮ್ಮ ಮಾನ್ಯ DSP Nagte ಸಾಹೇಬರು, ಕೋಲಾರ DSP ಸಾಹೇಬರು ಅಧ್ಯಕ್ಷಸ್ಥಾನ ವಹಿಸ್ಕೋಬೇಕು ಅಂತೇಳಿ ಅವ್ರಿಗೆ ನಾನು ಸ್ವಾಗತ.
ನಮ್ಮ ಅಡಿಷನಲ್ SP ಸಾಹೇಬರಾದಂಥ ಜಗದೀಶ್ ಸರ್ ಅವರು ಆಗಮಿಸಿ ತಮ್ಮ ಸಲಹೆ ಸೂಚನೆಗಳನ್ನು ನೀಡಿದ್ದಾರೆ. ಅವರಿಗೆ ನಮ್ಮ ಕೋಲಾರ ನಗರ ಠಾಣೆ ಮತ್ತು ಗುಲ್ಪೇಟೆ ಠಾಣೆ ಮತ್ತು ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಹಾಗೆಯೇ ನಮ್ಮ ಕೋಲಾರ ಉಪವಿಭಾಗದ DSP ಸಾಹೇಬರಾದ ನಾಗ್ತೆ ಸಾಹೇಬರು ಸಹ ಬಂದು ಸಾಕಷ್ಟು ಸಲಹೆ ಸೂಚನೆಗಳನ್ನು ನೀಡಿ ಈ ಬಂದೊಂದು ಯಶಸ್ವಿಯುತವಾಗಿ, ಶಾಂತಿಯುತವಾಗಿ ಮುಕ್ತಾಯ ಮಾಡೋ ನಿಟ್ಟಿನಲ್ಲಿ ಸಾಕಷ್ಟು ಸಲಹೆಗಳು ನೀಡಿದ್ದಾರೆ. ಅವರಿಗೂ ಸಹ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ನಮ್ಮ
ಸುಮಾರು.
ಅದೊಂದು ಕ್ಲಾರಿಫೈ ಮಾಡಿ.
ಟೈಮಿಂಗ್ಸು.
ಟೈಮಿಂಗ್ಸ್ ಬೆಳಗ್ಗೆ ಎಷ್ಟು ಗಂಟೆ, ಎಷ್ಟು ಗಂಟೆಗೆ ಅಂತ?
ಸಾಯಂಕಾಲ.
ಬೆಳಗ್ಗೆ 6 ಗಂಟೆಯಿಂದ
ಸಂಜೆ 5 ಗಂಟೆ.
ಇಲ್ಲ, ಕೆಲವರು ಮಧ್ಯಾಹ್ನ ಅವರು ಅಂತ ಹೇಳ್ತಾ ಇದ್ರು, ಮಧ್ಯಾಹ್ನ ರಿಲ್ಯಾಕ್ಸ್ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಮಧ್ಯಾಹ್ನದವರೆಗೂ ಮಾಡೋಣ ಸರ್, ಮಧ್ಯಾಹ್ನ ಮೇಲೆ ರಿಲ್ಯಾಕ್ಸ್ ಮಾಡೋಣ, ಯಾಕಂದ್ರೆ ಹಬ್ಬ ಎಲ್ಲ ಇದೆ, ಹಬ್ಬದ್ದು ಎಲ್ಲ ಇದೆ, ಅವರು
ಹಬ್ಬ ಇದೆ, ನಾಳೆ
ಸಂದರ್ಭ ನೋಡ್ಕೊಂಡು ಮಾಡಿ. ಇವರು ತೀರಾ ಬಾಟಮ್.
ನಾನು ಹೇಳೋದು ಬೀದಿಗೆ ನೋಡಿ.
ಹೌದು ಸರ್, ಬಿಡಿ ಸರ್, ಅದು ನಮಗೆಲ್ಲ ಗೊತ್ತಿರೋದು.
2 ಗಂಟೆ.
ವಾರ ನಡೀತದೆ. ಮಾಲ್ ತಗೊಂಡ್ಬಂದು ಬೀದಿಲಿ ಹಾಕೊಂಡು ಕಾಯ್ತಾ ಇರೋರಿಗೆ ಒಂದಿನ ಆದ್ರೂ ಒಂದಷ್ಟು ಹಣ್ಣು, ತರಕಾರಿ
ಒಂದು 3 ಗಂಟೆ ಆದ್ಮೇಲೆ ಲಿಬ್ರಲ್ ಆಗಿದ್ದು ಮಾಡ್ಬಿಡೋದು.
ಹಾಳಾಗೋಯ್ತದೆ.
ಅದಕ್ಕೆ ತಾವು ಡಿಸೈಡ್ ಮಾಡ್ಕೊಳ್ಳಿ, ಡಿಸೈಡ್ ಮಾಡ್ಕೊಂಡು ಎಲ್ಲರೂ.
ಗಮನದಲ್ಲಿ
ಯಾಕಂದ್ರೆ ಕೆಲವರು 2 ಗಂಟೆವರೆಗೂ, ಕೆಲವರು ಇಲ್ಲ ಸರ್ ಸಂಜೆ 6 ಗಂಟೆವರೆಗೂ ಮಾಡ್ತೀವಿ ಅನ್ನೋದು.
ಹೇಳ್ತೀವಿ.
ನನಗೆ ಬಂದು ಮಾಹಿತಿ ಎಲ್ಲ 1 ಗಂಟೆವರೆಗೂ ಕೆಲವರು ಅಂದ್ರು ನನಗೆ.
ಹೌದ್ರಾ?
ಹಾಗಾಗಿ
2 ಗಂಟೆ ಅಂತ ಹೇಳಿದ್ರು.
ಸಾಮಾನ್ಯ ಜನಸಾಮಾನ್ಯರಿಗೆ, ಬಡವರಿಗೆ ಇದೊಂದು
ಆಯ್ತು. 4 ಗಂಟೆವರೆಗೂ ಎಲ್ಲರೂ ಸರಿ ಸರ್.
ಹಾಗೇನೆ
2 ಗಂಟೆವರೆಗೂ ನೋಡಿ, 2 ಗಂಟೆಗೆ.
ಮತ್ತು ಉಪಕಲ್ಯಾಣ PA ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಅಭಿನಂದನೆಗಳು. ಎಲ್ಲಕ್ಕಿಂತ ಮುಖ್ಯವಾಗಿ ತಮ್ಮ ಅಮೂಲ್ಯ ಬದಿಗಿಟ್ಟು ನಮ್ಮ ಜೊತೆ ಇಲ್ಲಿ ಬಂದು ಹಾಜರಾಗಿ ತಮ್ಮ ಅನಿಸಿಕೆಗಳನ್ನು ಸಹ ಹಂಚಿಕೊಂಡಿದ್ದೀರಿ.
2 ಗಂಟೆ.
ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಅಭಿನಂದನೆಗಳು. ನಾಳೆ ಬಂದು ಶಾಂತಿಯುತವಾಗಿ, ಯಶಸ್ವಿಯಾಗಿ ಮುಕ್ತಾಯವಾಗಿ ಎಲ್ರಿಗೂ.
ಆಮೇಲೆ ದಯವಿಟ್ಟು KSR.